Hi guys, this is Sandeep Kumar M S. Yeah, ನಂದೊಂದು ಬೇರೆ ಬೇರೆ ಇದೆ ನನ್ನ ಪರ್ಸ್ನಲಿ ಫೈನಾನ್ಷಿಯಲ್ಗೆ. ಸೊ ತುಂಬ ದಿನಗಳಿಂದ ಅಬ್ಸರ್ವ್ ಮಾಡ್ತಾ ಇರೋ ಒಂದು ವಿಚಾರ ಏನಪ್ಪ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ನನ್ನ hundred days challenge, one fifty days challenge, two hundred days challenge, ನಾನು ಒಂದು ಕೋಟಿ ಮಾಡ್ತೀನಿ, ಎರಡು ಕೋಟಿ ಮಾಡ್ತೀನಿ, ನೂರು ಕೋಟಿ ಮಾಡ್ತೀನಿ. ಪರ್ಸ್ನಲಿ ಗೊತ್ತಿಲ್ಲ ಏನಕ್ಕೆ ನೀವು ಯಾರಿಗೋಸ್ಕರ ಮಾಡ್ತೀರಾ ಅಂದ್ಬಿಟ್ಟು ನನಗದೊಂದು ತುಂಬ ಕ್ವಶನ್ ಉಳ್ಕೊಂಬಿಟ್ಟಿತ್ತು. ಹೆಂಗೆ ಮಾಡ್ತೀರಾ ಗುರು, ಅದೆಲ್ಲ ಸಾಧ್ಯ ಹೆಂಗೆ ಮಾಡ್ತೀರಾ? ನಮಗಾದ್ರೂ ಐಡಿಯಾಸ್ ಕೊಡಿ. ನಾವು ವರ್ಷಾನ್ಗಟ್ಲೆ ಎಫರ್ಟ್ ಹಾಕಿ, ವರ್ಷಾನ್ಗಟ್ಲೆ ಡಿಸೈನ್ ಮಾಡಿ, ವರ್ಷಾನ್ಗಟ್ಲೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಲ್ಲಿ ಹೋಗ್ಬಿಟ್ಟು ಸುಸ್ತಾಗಿ ಬೆವರಿಳಿಸಿ ನಾವು ಕಷ್ಟಪಡೋರು, ನಮಗೆ ಆ ಸ್ಟ್ರಾಟಜಿಗಳು ವರ್ಕ್ ಆಗಲ್ಲ ಅಂದರೆ ನೀವು ಹೆಂಗೆ ಮಾಡ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ? ಅದರಲ್ಲೂ ಒಂದು ವೀಡಿಯೋ ಎಡಿಟ್ ಮಾಡೋದಕ್ಕೆ maximum two and half hour, three hours ಬೇಕು, ಜಸ್ಟ್ ತರ್ಟಿ ಸೆಕೆಂಡ್ಸ್ ಕ್ಲಿಪ್ನ ಎಡಿಟ್ ಮಾಡೋದಕ್ಕೆ. ನೀವು ಹಿಂಗಿರ್ಬೇಕಾದ್ರೆ ಹೆಂಗೆ ಮಾಡ್ತೀರಾ ಅನ್ನೋದು ನನಗೊಂದು ಬ್ರೈನಲ್ಲಿ ಓಡ್ತಾ ಇರುವಂಥ ಒಂದು ವಿಚಾರ. ಸೊ ಅದಕ್ಕೆ ನೋಡೋಣ, ರಿವ್ಯೂನ ತಿಳ್ಕೊಳ್ಳೋಣ ಜನಗಳ ಹತ್ರನೇ, ಹೆಂಗೆ ಮಾಡ್ತಾರೆ ಇಂಥ ಚಾಲೆಂಜರ್ಸ್ಗಳೆಲ್ಲ ವರ್ಕ್ನ ಅಂತ. Give me some tips man, because ನಮ್ದೆಲ್ಲ ಫ್ಯೂಚರಿಸ್ಟಿಕ್ ಕನ್ಸ್ಗಳನ್ನ ಹೊತ್ಕೊಂಡು ನಾವು ನಾವು ಬಿಲ್ಡ್ ಮಾಡ್ತಿರೋದು. ಎಸ್ಪೆಷಲಿ ನಾವೆಲ್ಲ ಜೆನ್ ಝೆಡ್ ಜನ್ರೇಷನ್, ತುಂಬ ಕನ್ಸ್ಗಳನ್ನ ಹೊತ್ತಿರೋರು ನಾವು. Because ನಾವು ಓಲ್ಡ್ ಜನ್ರೇಷನ್ನ ನೋಡಿ, ಇವನ್ ಅಪ್ಕಮಿಂಗ್ ಅಪ್ಗ್ರೇಡ್ ಆಗಿ ನ್ಯೂ ಜನ್ರೇಷನ್ನು ಕೂಡ ನೋಡ್ತಾ ಇದ್ದೀವಿ. ನಾವು ಹಳೇದ್ನು ನೋಡಿದ್ದೀವಿ, ಹೊಸದನ್ನು ನೋಡಿದ್ದೀವಿ. ಇವನ್ ಇನೋವೇಷನ್ಸ್ ಅಂತ ಆಗಿದ್ದು ವರ್ಲ್ಡ್ಗೆ ಡಿಜಿಟಲ್ ಆಗಿ, ಅದು ನಮ್ಮ ಜನ್ರೇಷನಿಂದ ಅಂತ ಅನ್ಕೊಂತೀನಿ ಪರ್ಸ್ನಲಿ. ಅದೊಂದು ನನಗೆ ತುಂಬ ಖುಷಿ ಇದೆ, ನಾವು ಮಾಡ್ತಿರೋದ್ರಲ್ಲಿ ನೆಮ್ಮದಿ ಅನ್ನೋದಿದೆ. ಸೊ ಹಾಗಾಗಿ ಏನಾದರೂ ಕೊಡೋಣ ವರ್ಲ್ಡಿಗೆ, ಏನಾದರೂ ಒಂದು ಗಿಫ್ಟ್ ಅಂತ ಪ್ರೆಸೆಂಟ್ ಮಾಡೋಣ ಅನ್ನೋದು ನಮ್ಮ ಕನ್ಸುಗಳು. ಕೇಳಿ, ನಮ್ಮ ಜನ್ರೇಷನಲ್ಲಿ ಹುಟ್ಟಿರೋರ್ದು ಯಾರದೇ ಅಂದರೂ ಕೇಳಿ, because we are a matured ಪರ್ಸನ್ಸ್ಗಳೆಲ್ಲ ನಮ್ಮಲ್ಲಿ ಬರೋರು. ಹಾಗಂತ ಇವಾಗ ಬರ್ತಿರೋ ಕಿಡ್ಸ್ಗಳಿಗೆ ನಾನು ಮೆಚೂರಿಟಿ ಇರಲ್ಲ ಹಂಗೆ ಮಾಡಿ ನಾನು ಹೇಳಲ್ಲ. ಬಟ್ ನೀವು ಸ್ವಲ್ಪ ಸ್ವಲ್ಪ ಬ್ಲೈಂಡಾಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ಕೊತೀನಿ. ಈ ರೀಲ್ಸ್ಗಳಿಂದ ಇಂಪ್ಯಾಕ್ಟ್ ಆಗಿ, ಈ ಸೋಷಿಯಲ್ ಮೀಡಿಯಾಸಿಂದ ಇಂಪ್ಯಾಕ್ಟ್ ಆಗಿ, ಈ ಆನ್ಲೈನ್ ಗೇಮ್ಸ್ಗಳಿಂದ ಇಂಪ್ಯಾಕ್ಟ್ ಆಗಿ. Personally I hurt lot seriously. Recently I saw one video, ಹೆಸರು ಬಿಂದು ಗೌಡ, ಬಿಂದು ಗೌಡ ಆ ಹುಡುಗಿ ಮೋಟಿವೇಶನಲ್ ವೀಡಿಯೋ ಮಾಡ್ತಾ ಇದ್ದಿದ್ದು. ಆ ಹುಡುಗಿ ನಾನು ಲಾಸ್ಟ್ ಒನ್ ಆ್ಯಂಡ್ ಹಾಫ್ ಇಯರಿಂದ ಹುಡುಗಿದು ಯಾವುದು ವೀಡಿಯೋಸ್ಗಳನ್ನ ಅಬ್ಸರ್ವ್ ಮಾಡಿಲ್ಲ, ನಾನು ನೋಡಿಲ್ಲ. ಇವನ್ ನಾನು ಕಡಿಮೆ ಸೋಷಿಯಲ್ ಮೀಡಿಯಾದಲ್ಲಿ ಅಬ್ಸರ್ವ್ ಮಾಡೋದು. ಬಟ್ ಎಲ್ಲರೂ ಸ್ಕ್ರೋಲ್ ಮಾಡಿದ್ರೆ ಅಲ್ಲೋ ಇಲ್ಲೋ ಒಂದೊಂದು ಟ್ರೋಲ್ ಆದರೂ ಮಾಡೋದಕ್ಕೆ ಹುಡುಗಿನ ಬರೋರು. ಇವಾಗ ಹುಡುಗಿ ಆ್ಯಕ್ಟಿವೇ ಇಲ್ಲ ಅನ್ಕೊಂತೀನಿ, ಸೋಷಿಯಲ್ ಮೀಡಿಯಾ ಆ್ಯಕ್ಟಿವ್ ಇದ್ದಾಳೆ, ಬಸ್ ಅಷ್ಟು ವ್ಯೂವರ್ಸ್ಗಳಿಲ್ಲ ಅನ್ಕೊಂತೀನಿ. ರೀಸನ್ ಏನು ಗೊತ್ತಾ? ಅವಳು ಮೋಟಿವೇಶನಲ್ ವೀಡಿಯೋ ಮಾಡ್ತಾ ಇದ್ದಿದ್ದು. ಮೋಟಿವೇಶನಲ್ ವೀಡಿಯೋಯಿಂದ ಅವಳೇ ಮೋಟಿವೇಟ್ ಆಗಲಿಲ್ಲ ಅಂದರೆ ಅವಳು ಹೆಂಗೆ ಸಾಧ್ಯ ಮಾಡೋದಕ್ಕೆ? ಅದನ್ನು ಹೆಂಗೆ ಅಕ್ಸೆಪ್ಟ್ ಮಾಡ್ತಾರೆ ಜನಗಳು? ಸೊ ಅದಕ್ಕೆ ಹೇಳೋದು, ನಾನು ಒಂದು ಕೋಟಿ ಮಾಡ್ತೀನಿ, ಎರಡು ಕೋಟಿ ಮಾಡ್ತೀನಿ, ಹತ್ತು ಕೋಟಿ ಮಾಡ್ತೀನಿ, ಇಷ್ಟು ನೂರು ದಿನದಲ್ಲಿ ಇನ್ನೂರು ಬಿಟ್ಬಿಡಿ, ಮಾಡಿದ್ದೀರಾ ಅದನ್ನು ಬಂದ್ಬಿಟ್ಟು ಹಂಚ್ಕೊಳ್ಳಿ. ನಾನು ಈ ಥರ ಮಾಡಿದ್ದೀನಿ, ಈ ಥರ ಸಕ್ಸೀಡ್ ಆಗಿದೆ ನನಗೆ, ಈ ಥರ ನನಗೆ ಪ್ಲ್ಯಾನ್ಸ್ ವರ್ಕ್ ಆಗ್ತಿದೆ ಅಂದ್ಬಿಟ್ಟು ನೀವು ಅದನ್ನು ಬಂದುಬಿಟ್ಟು ಸಣ್ಣ ಸಣ್ಣ ಕ್ಲಿಪ್ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕ್ತೀರಾ, ಏನು ಮಾಡ್ತಿದ್ದೀರಾ ಅಂತ. ಅದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನೂರು ಜನ ಬಂದ್ಬಿಟ್ಟು ಕಮೆಂಟ್ ಹೊಡಿತಾರೆ, ಹಂಗೆ ಸರಿ ಇಲ್ಲ, ಹಿಂಗೆ ಸರಿ ಇಲ್ಲ, ಅದು ಸರಿ ಇಲ್ಲ. ಅಲ್ಲಿಗೂ ವಿಚಾರ ಕೇಳೋದು ಒಂದೇ, ನೀವು ಬ್ರೈನಲ್ಲಿ ಅಂದ್ಕೊಂಡಿರೋದನ್ನ ಬಿಟ್ಟು ಜನಗಳಿಗೋಸ್ಕರ ಏನು ಮಾಡಬೇಕು ಅನ್ನೋದನ್ನು ಮಾಡ್ತೀರಾ. ಸೊ ಅದಕ್ಕೆ ಹೇಳೋದು, ನಿಮ್ಮ ಕನಸನ್ನ ನೀವು ಅಚೀವ್ ಮಾಡಬೇಕಂದ್ರೆ ನೀವು ಪರ್ಫೆಕ್ಟ್ ಆಗಿರೋ ಪ್ಲ್ಯಾಟ್ಫಾರ್ಮಲ್ಲಿ ಹೋಗಿ ಅದನ್ನು ನೀವು ಸಕ್ಸೀಡ್ ಆಗಿ ತೊಗೊಂಡು ಹೋಗೋದು ನೀವು ಮಾಡಬೇಕು. ಅದು ಬಿಟ್ಟು ನೀವು ಸೋಷಿಯಲ್ ಮೀಡಿಯಾಗೆ ಬಂದು ಇನ್ ಇಂಪ್ಯಾಕ್ಟ್ ಆಗಿಬಿಟ್ಟು ನೀವು ಮಾಡ್ತೀನಿ ಅಂದರೆ ತುಂಬ ಸುಳ್ಳು. ಎಸ್ಪೆಷಲಿ ನನ್ನ ವೀಡಿಯೋಸ್ ಯಾರಾದರೂ ಪೇರೆಂಟ್ಸ್ಗಳು ನೋಡ್ತಿದ್ರೆ, ನಿಮ್ಮ ಮಕ್ಕಳೇನಾದರೂ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಫೈವ್ ಕೆ ಟೆನ್ ಕೆ ಇಲ್ಲ ಟ್ವೆಂಟಿ ಕೆ ಫಾಲೋವರ್ಸ್ ಇದ್ದು ಅವರೇನಾದರೂ ಸೋಷಿಯಲ್ ಮೀಡ್ಯಾದಲ್ಲೇ ಮುಳುಗೋಗಿ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಇಟ್ಕೊಳ್ತಿರೋರ್ಗೆ ನಾನು ಹೇಳೋದು, ತುಂಬ ಅವ್ರ ಮೇಲೆ ಫೋಕಸ್ ಮಾಡಿ. ಮುಂದೆ ಇಸ್ ಈ ಥರನೇ ಇರಲ್ಲ ಜೀವನ, because A ತುಂಬ ಬಿಲ್ಡ್ ಆಗ್ತಾ ಇದೆ. ಆಮೇಲೆ ರೋಬೋಟಿಕ್ ಯುಗ ಅನ್ನೋದು ತುಂಬಾ ಬಿಲ್ಡ್ ಆಗ್ತಿದೆ. ಮುನ್ ಮುಂದಿನ ಲೈಫ್, ಹ್ಯೂಮನ್ ಲೈಫ್ ಸ್ಟೈಲ್ ಯಾವುದು ಕೂಡ ಅವ್ರ ಓನ್ ಥಿಂಕಿಂಗಲ್ಲಿ ಇರಲ್ಲ. ನೀವು ಅಷ್ಟರೊಳಗಡೆ ಸ್ಟೇಬಲ್ ಆಗಿ ಜಸ್ಟ್ ನಿಮ್ಮದೇ ಊಟ ಮಾಡೋ ಥರ, ನಿಮ್ಮದೇ ನಿದ್ದೆ ಮಾಡೋ ಥರ ಸ್ಟೇಬಲ್ ಆಗಿ ಏನಾದರೂ ಮಾಡ್ಕೊಳ್ಳಿ. Then you can choose ಏನು ಮಾಡ್ಬೇಕು ನಾನು, ಯಾವುದನ್ನು ಆಪ್ಷನ್ಸಿಗೆ ನಾನು ಹೋಗಬೇಕು ಅಂತ. ಯಾವುದನ್ನು ಚಾಲೆಂಜಾಗಿ ತೊಗೊಳೋದಕ್ಕೆ ಹೋಗಬೇಡಿ, ಯಾಕೆಂದರೆ ಇಲ್ಲಿ ಯಾರು ಚಾಲೆಂಜ್ನ ಅಕ್ಸೆಪ್ಟ್ ಮಾಡೋದಕ್ಕೆ ಯಾರೂ ಇಲ್ಲ ರೀ ಸೀರಿಯಸ್ಲಿ. ಯಾಕೆಂದ್ರೆ ಅವ್ರವ್ರ ಗೋಲ್ಸ್ಗಳಿಂದ ಅವ್ರವ್ರು ಬಿದ್ದುಬಿಟ್ಟಿದ್ದಾರೆ. ನಿಮ್ಮ ಚಾಲೆಂಜ್ಗಳನ್ನ ಅವ್ರೇನಾಗ್ತದೆ ಉರ್ಕೊಬೋದು ಅಷ್ಟೇ. ನೀವು ಸಕ್ಸೀಡ್ ಆಗಿ ಓಕೆ ಮಾಡಿದಾನಲ್ಲ ಹಿಂಗೆ, ಸೊ ನೀವು ಅದಕ್ಕೋಸ್ಕರ ನೀವು ಮಾಡಿ, ಇಲ್ಲ ನಿಮ್ಮ ಡ್ರೀಮ್ಗೋಸ್ಕರ ನೀವು ಮಾಡಿ. ಅದು ಬಿಟ್ಟು ನಾನು ಮಾಡ್ತೀನಿ ಮಾಡ್ತಾ ಇದ್ದೀನಿ ಅನ್ನೋದಕ್ಕೋಸ್ಕರ ಮಾಡೋಕ್ಕೆ ಹೋಗಬೇಡಿ ವೀಡಿಯೋಸ್ಗಳನ್ನ. ದಯವಿಟ್ಟು ಇದೊಂದು ಮೈಂಡಲ್ಲಿ ಇಟ್ಕೊಂಡು ಬಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಸೋಷಿಯಲ್ ಮೀಡಿಯಾ ಅನ್ನೋದು ಪಬ್ಲಿಕ್ ಆಗಿರುವಂಥ, ಪಬ್ಲಿಸಿಟಿ ಸಿಗುವಂಥ ಪ್ಲ್ಯಾಟ್ಫಾರ್ಮ್ನ ನೀವು ಒಳ್ಳೆ ಥರ ಯೂಸ್, ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಿದ್ರೆ ನಿಮ್ಗದು ವರ್ಕ್ ಆಗುತ್ತೆ. ಅದು ಬಿಟ್ಟು ನೀವು ನಿಮ್ಮ ಕಂಟೆಂಟ್ಗಳಿಗೋಸ್ಕರ ಇಲ್ಲ ನಿಮ್ಮ ಪರ್ಸ್ನಲಿ ಬೇರೆ ಏನೋ ಮಾಡ್ತೀನಿ ಅನ್ನೋದಕ್ಕೋಸ್ಕರ ಮಾಡೋಕ್ಕೆ ಹೋದರೆ ನೀವು ಹರ್ಟ್ ಆಗ್ತೀರಿ. ನೀವು ಪಬ್ಲಿಸಿಟಿಗೋಸ್ಕರ, ಪಬ್ಲಿಕ್ಗೋಸ್ಕರ ನೀವು ಏನೋ ಒಂದು ಫಾಲ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀರಾ, ಅದರಿಂದ ಇಂಪ್ಯಾಕ್ಟ್ ಆಗೋದು ಜನಗಳಿಗೆಲ್ಲ. ನಿಮ್ಮ ವೀಡಿಯೋನ ತರ್ಟಿ ಸೆಕೆಂಡ್ಸ್ ನೋಡ್ಬಿಟ್ಟು ಎಸ್ಬಿಡ್ತಾರೆ, ಅದರಿಂದ ಇಂಪ್ಯಾಕ್ಟ್ ಆಗೋದು ನೀವು. ಅದನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ಮೂವ್ ಮಾಡಿ ಅಂತ ನಾನು ಹೇಳ್ತೀನಿ. This is Sandeep Kumar M S. We are the next ವೀಡಿಯೋಸ್ಗಳಲ್ಲಿ update ಮಾಡ್ತೀನಿ ನಾನೇನು ಮಾಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಅದನ್ನು ಯಾವುದು ಹಂಚ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ, ಅದನ್ನು ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗಲ್ಲ. ಬಟ್ ನಮ್ಮ ಡ್ರೀಮ್ಸ್ಗಳು ಅಚೀವ್ ಆದಮೇಲೆ I will explain everything. ನೋಡೋಣ ಮುಂದೆ. Yeah, thank you for all, thank you. ಇಷ್ಟ ನಾನು ಹೇಳೋದಕ್ಕೆ ಇಷ್ಟಪಡೋದು. ನಿಮಗೇನಾದ್ರೂ ನನ್ನ ವೀಡಿಯೋಯಿಂದ ಇಷ್ಟ ಆದರೆ, ಸೊ ನಾನೇನು share, comments, like, don't care, we don't want actually. So ನನಗೆ ನಮ್ಮದೇ ಆದ ಡ್ರೀಮ್ಸ್ಗಳು ತುಂಬಾ ಇದೆ. ಸೊ ಹಾಗಾಗಿ ನನ್ನ ವೀಡಿಯೋಯಿಂದ ಯಾರಾದರೂ ಮೋಟಿವೇಟ್ ಆಗ್ತಿದ್ರೆ <laughs> ನನಗಂತೂ ಖುಷಿ ಆಗುತ್ತೆ, ಅಯ್ಯೋ ನನ್ನಿಂದ ಮೋಟಿವೇಟ್ ಆಗಿದ್ದಾನಲ್ಲ ಅಂತ. ಸೊ ಇಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ಬಟ್ ನಾನು ಹೇಳ್ತೀನಿ, ಇದು ಒಳ್ಳೆ ರೈಟ್ ಪರ್ಸನ್ಸ್ಗಳಿಗೆ ಶೇರ್ ಮಾಡಿ, because ಅದು ಒಂದು ಒಳ್ಳೆ ವಿಚಾರ ಆಗ್ಬೋದು ಅವರಿಗೆ. ಹಾಗಾಗಿ ನಾನು ಕೇಳ್ಕೊಳ್ಳೋದು. ಸಿಗೋಣ ನೆಕ್ಸ್ಟ್ ಯಾವ್ದಾದ್ರು. ತುಂಬ ಇದೆ ವಿಚಾರಗಳು, ತುಂಬಾ ಮಾತಾಡೋದಿದೆ, ತುಂಬಾ ಕಂಟೆಂಟ್ಸ್ಗಳಿದೆ. ಅದು ಈಗ ಬರ್ತಿರೋ ಚಿಲ್ಲರ್ ಕಿಡ್ಸ್ಗಳಿಗೆ, around sixteen seventeen nineteen fifteen years ಕಿಡ್ಸ್ಗಳಿಗೆ, social social media use ಮಾಡ್ತಿರೋರಿಗೆ ನಾನು ಬರ್ತೀನಿ ಮಾತಾಡೋದಕ್ಕೆ. ಯಾ, ಅಕ್ಸೆಪ್ಟ್ ಇಷ್ಟ ಆದರೆ ಅಕ್ಸೆಪ್ಟ್ ಮಾಡಿ, ಇಲ್ಲ ಅಂದರೆ ಸ್ಕ್ರೋಲ್ ಮಾಡಿ ಸರಿ, I don't care. Okay, yeah, take care, bye, see the next video. Today Ganesha festival ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ, ಹ್ಯಾಪಿಯಾಗಿ ಫೆಸ್ಟಿವಲ್ನ ಎಂಜಾಯ್ ಮಾಡಿ. ಸೊ ಅಷ್ಟೇ ನಾನು ಕೇಳೋದು.